ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ M G V analysis YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಾಂಸಾಹಾರಿ ಪ್ರಾಣಿಗಳು ಎಂದರೆ ಯಾರು, ಅವುಗಳ ಲಕ್ಷಣಗಳು ಮತ್ತು ಪರಿಸರದಲ್ಲಿ ಅವುಗಳ ಪಾತ್ರವೇನು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಮಾಂಸಾಹಾರಿ ಪ್ರಾಣಿಗಳು ಅಂದರೆ ಮಾಂಸವನ್ನು ತಿನ್ನುವ ಪ್ರಾಣಿಗಳು. ಇವುಗಳು ತಮ್ಮ ಆಹಾರಕ್ಕಾಗಿ ಇತರ ಪ್ರಾಣಿಗಳನ್ನು ಬೇಟೆ ಮಾಡುತ್ತವೆ ಅಥವಾ ಸತ್ತ ಪ್ರಾಣಿಗಳನ್ನು ತಿನ್ನುತ್ತವೆ. ಮಾಂಸಾಹಾರಿ ಪ್ರಾಣಿಗಳಿಗೆ ಕೆಲವು ಉದಾಹರಣೆಗಳೆಂದರೆ ಸಿಂಹ, ಹುಲಿ, ನರಿ, ಚಿರತೆ, ನಾಯಿ, ಬೆಕ್ಕುಗಳಂತಹ ಸಸ್ತನಿಗಳು, ಹದ್ದು, ಗೂಬೆಗಳಂತಹ ಪಕ್ಷಿಗಳು, ಹಾವು, ಮೊಸಳೆ, ಅಲಿಗೇಟರ್ನಂತಹ ಸರೀಸೃಪಗಳು, ಶಾರ್ಕ್, ತಿಮಿಂಗಲ ತಿಮಿಂಗಿಲದಂತಹ ಮೀನುಗಳು ಹಾಗೂ ಕೆಲವೊಂದು ಕೀಟಗಳು ಸಹ ಮಾಂಸಾಹಾರಿಗಳಾಗಿವೆ. ಮಾಂಸಾಹಾರಿ ಪ್ರಾಣಿಗಳ ಕೆಲವೊಂದು ಲಕ್ಷಣಗಳೆಂದರೆ ಮಾಂಸಾಹಾರಿ ಪ್ರಾಣಿಗಳು ಬಲಿಷ್ಠವಾಗಿ ಚುರುಕವಾ ಚುರುಕಾಗಿರುತ್ತವೆ. ಇವುಗಳ ಹಲ್ಲು ಮತ್ತು ಉಗುರುಗಳು ತೀಕ್ಷ್ಣವಾಗಿದ್ದು ಮಾಂಸ ಹರಿಯಲು ಸಹಾಯ ಸಹಾಯ ಮಾಡುತ್ತದೆ. ಇವುಗಳ ಜೀರ್ಣಾಂಗ ವ್ಯವಸ್ಥೆ ಮಾಂಸವನ್ನು ಸುಲಭವಾಗಿ ಜೀರ್ಣಿಸಿಕೊಳ್ಳಲು ಸಹಕಾರಿಯಾಗಿದೆ. ಮಾಂಸಾಹಾರಿ ಪ್ರಾಣಿಗಳ ಪರಿಸರ ವ್ಯವಸ್ಥೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಇವುಗಳ ಸಸ್ಯಾಹಾರಿ ಪ್ರಾಣಿಗಳನ್ನು ಬೇಟೆ ಮಾಡಿ ಆಹಾರ ಸರಪಳಿಯಲ್ಲಿ ಸಮತೋಲನವನ್ನು ಕಾಪಾಡುತ್ತವೆ. ಇವಿಷ್ಟು ಮಾಂಸಾಹಾರಿ ಪ್ರಾಣಿಗಳ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.